Hi all, welcome back to my another new vlog. ಇದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಿನ್ನೆ ವ್ಲಾಗಲ್ಲಿ ನಾನು ತೋರಿಸಿದೆ ಫಿಶ್ ತವಾ ಫ್ರೈಗೆ ಮಸಾಲ ಮೂರು ಟೈಪ್ ಮಾಡ್ಕೋಬೋದು ಮಸಾಲ ಪ್ರಿಪ್ರೇಷನ್ನು. ಸೊ ಇವತ್ತು ಬನ್ನಿ ಯಾವ ಥರ ಅದನ್ನು ಬಳಸಿ ನಾನು ತವಾ ಫ್ರೈ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ. ಒಂದೇ ವ್ಲಾಗಲ್ಲಿ ತೋರಿಸಿದ್ರೆ ತುಂಬಾ ಕನ್ಫ್ಯೂಸ್ ಆಗಿಬಿಡುತ್ತೆ. ಮಸಾಲ ಪ್ರಿಪ್ರೇಷನ್ ಸಪ್ರೇಟಾಗಿರಲಿ ಅಂದ್ಬಿಟ್ಟು ಈ ವ್ಲಾಗ್ ಸ್ವಲ್ಪ ಶಾರ್ಟ್ ಆಗಿದ್ರು ಸ್ವೀಟಾಗಿರುತ್ತೆ, ನೋಡಿ ಖುಷಿ ಪಡಿ. ಫಿಶು ನನಗೆ ತುಂಬಾ ಇಷ್ಟ. ಫಿಶ್ಶು ಯಾರಿಗೆಲ್ಲ ಫಿಶ್ ಇಷ್ಟ ಕಮೆಂಟ್ ಮಾಡಿ. ಸೊ ಫಿಶ್ ತಿನ್ನೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು, ಹಾಗೆ ತುಂಬಾ ಬೆನಿಫಿಟ್ಸು ಕೂಡ ಇದೆ. ಸೊ ಯಾವುದೇ ಆಗಲಿ ಅತಿಯಾಗಿ ತಿನ್ನಬಾರ್ದು, ಲಿಮಿಟಾಗಿ ತಿಂದರೆ ಎಲ್ಲನೂ ಕೂಡ ಒಳ್ಳೆಯದೇನೆ. ಸೊ ಬನ್ನಿ ನಾನು ಯಾವ ಯಾವ ಥರ ಫಿಶ್ ತವಾ ಫ್ರೈ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ.
ಸೊ ನೋಡಿ, ಇಷ್ಟು ಮಸಾಲೆ ನನಗೆ ಅವಶ್ಯಕತೆ ಇಲ್ಲ, ಅದಕ್ಕೆ ಸ್ಟೋರೇಜ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಗಾಜಿನ ಕಂಟೈನರ್ಗೆ ಹಾಕಿ ನೀವು ಸ್ಟೀಲ್ ಸ್ಪೂನ್ನ ಬಳಸಬೇಡಿ, ಸ್ಟೋರೇಜ್ ಮಾಡಿ ಇಟ್ಕೊಬೋದು. ಒಂದು ಒನ್ ಮಂತ್ ಇರುತ್ತೆ ಫ್ರಿಜ್ಜಲ್ಲಿಟ್ಟರೆ. ಈಗ ನನಗೆ ಬಳಸೋಕ್ಕೆ ನೋಡಿ ಒಂದು ಸ್ಪೂನಷ್ಟು ಅಡಿಗೆ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಎಣ್ಣೆ ಹಾಕೋದ್ರಿಂದ ನೀವು ಸ್ಟೋರೇಜ್ ಮಾಡಿ ಇಡೋದಕ್ಕೂ ಬೇಕಿದ್ರೆ ಎಣ್ಣೆ ಮಿಕ್ಸ್ ಮಾಡಿ ಇಡ್ಬೋದು, ಇನ್ನೂ ಭಾಳ ದಿವಸ ಬರುತ್ತೆ, ಕೆಡೋದಿಲ್ಲ. ಒಂದು ಸ್ಪೂನಷ್ಟು ಈ ಥರ ಎಣ್ಣೆ ಹಾಕೋದು ಏನಕ್ಕೆ ಅಂದರೆ, ತವಾ ಮೇಲೆ ನಾವು ಫಿಶ್ ಫ್ರೈ ಮಾಡುವಾಗ ತುಂಬ ತವಾಗೆ ಕ ತಳ ಕಚ್ಚೋದಿಲ್ಲ, ಅದೊಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಣ್ಣೆ ಹಾಕಿ ಮಸಾಲೆಗೆ ಮಿಕ್ಸ್ ಮಾಡಿ ನೋಡಿ ಎಲ್ಲ ಫಿಶಸ್ಗೂ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಹಾಗೆ ಕಟ್ಟಸ್ಗೆಲ್ಲನೂ ಕೂಡ ಒಳಗಡೆ ಫಿಲ್ಲಿಂಗ್ ಮಾಡುವಾಗ ನೀಟಾಗಿ ಫಿಲ್ ಆಗೋ ಥರ ಮಸಾಲೆ ಎಲ್ಲದಕ್ಕೂ ಫಿಲ್ ಮಾಡಿಕೊಂಡು ಎಲ್ಲನೂ ಒಂದೊಂದೇ ಈಗ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾನು ಫುಲ್ ಫಿಶ್ನ ಇವತ್ತು ತವಾ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಈಗ ಎಲ್ಲ ಫಿಶಸ್ಗೂ ಕೂಡ ಮಸಾಲೆನ ಇಡ್ಸಿದ್ದೀನಿ. ಈಗ ಇದನ್ನು ತವಾ ಮೇಲೆ ಫ್ರೈ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಕೂಡ ಸೊ ತೋರಿಸ್ತೀನಿ ಬನ್ನಿ, ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ಕೊಳ್ತೀನಿ ಅಂತ. ಆಲ್ಮೋಸ್ಟ್ ಸೇಮ್ ಎಲ್ಲರೂ ಮಾಡೋ ಥರನೇ ನಾನು ಕೂಡ ಮಾಡೋದು.
அது நான் கல்லூரியில் படிக்கும் போது நான் நேசிச்ச பொண்ணை பத்தி ஒரு கவிதை எழுதினேன். அது ஆனந்த அன்றன்று பூத்த மலராய் என்றென்றும் திகழ்கிறாய் என் நெஞ்சில். ஆகாயமெல்லாம் நிலவாகி என் புத்தெல்லாம் நீயாய் விழுகிறாய்.
ಫೈನಲಿ ನೋಡಿ ಈ ಥರ ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಇಟ್ಟು ಎರಡೂ ಕಡೆಯೂ ನೀವು ಫಿಶ್ನ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಗಾರ್ನಿಷ್ಗಾಗಿ ನಾನು ಕರಿಬೇವನ್ನ, ಹಸಿ ಕರಿಬೇವು ನಮ್ಮ ಗಿಡದಲ್ಲಿ ಫ್ರೆಶ್ಶಾಗಿ ಈಗ ಕಿತ್ಕೊಂಡ್ಬಂದಿದ್ದೀನಿ. ಸೊ ಇದನ್ನು ಗಾರ್ನಿಷ್ಗಾಗಿ ಕರಿಬೇವನ್ನ ಇಟ್ಟು, ಬೇಕಿದ್ದರೆ ನಿಮಗೆ ಇನ್ನೂ ಎಕ್ಸ್ಟ್ರಾರ್ಡ್ನರಿಯಾಗಿ ಮಸಾಲ ಬೇಕು ಅಂದರೆ ಆಗಲೇ ರುಬ್ಬಿರುವಂಥ ಮಸಾಲೆಗೆ ಇನ್ನು ಸ್ವಲ್ಪ ಉಪ್ಪು ಹಾಗೆ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ನೀರಿಗೆ ಕಲಿಸ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡು ಡಬಲ್ ಡಬಲ್ ಸೈಡು ಮತ್ತೆ ಮತ್ತೆ ಪದೇ ಪದೇ ನೀವು ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ತೋರಿಸ್ತೀನಿ ನೋಡಿ, ಈ ಥರ ಕಲಸಿ ಇಟ್ಕೊಳ್ಳಿ. ಎಕ್ಸ್ಟ್ರಾ ಮಸಾಲೆ ಆ್ಯಡ್ ನೋಡಿ, ಈ ಥರ ಸ್ಪೂನಲ್ಲಿ ನೀವು ಅದ್ರ ಮೇಲೆ ಮತ್ತೆ ಮತ್ತೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅದೇ ಮಸಾಲೆಗೆ ಒಂದು ಬೌಲಿಗೆ ಒಂದು ಟೂ ಟೇಬಲ್ ಸ್ಪೂನ್ ತೊಗೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀವು ಈ ಥರ ಹಾಕ್ ಮಸಾಲೆನ ಎಕ್ಸ್ಟ್ರಾ ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇನ್ನೂ ತುಂಬಾ ಟೇಸ್ಟು ಎಕ್ಸ್ಟ್ರಾರ್ಡ್ನರಿಯಾಗಿರುತ್ತೆ. ಸೊ ನಾನು ಅದೇ ಥರ ಮಾಡೋದು ನೋಡಿ. ಚಿಕನ್ ಬಿರಿಯಾನಿ ಮಾಡಿದ್ದೀನಿ ನೈಟ್ ಡಿನ್ನರ್ಗೆ, ಹಾಗೆ ಫಿಶ್ ತವಾ ಫ್ರೈ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲ ಫಿಶ್ ತವಾ ಫ್ರೈ ಕೂಡ ರೆಡಿ ಆಯಿತು. ಸೊ ನೀವು ಕೂಡ ಎಲ್ಲರೂ ಒಂದು ಸತಿ ಟ್ರೈ ಮಾಡಿ, ಹಾಗೆ ಟೇಸ್ಟ್ ಹೇಗಿತ್ತು home made Mangaluru style fish masala paste ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಸೊ ಫೈನಲಿ ನೋಡಿದ್ರಲ್ಲ, ತವಾ ಫಿಶ್ ಫ್ರೈ ಪರ್ಫೆಕ್ಟಾಗಿ ಬಂದಿದೆ, ಹೇಗಿದೆ.
ಅಚ್ಚ ಅಚ್ಚ ಅಚ್ಚ.
ಸೊ ಎಲ್ಲರೂ ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಸುಪ್ ಸೂಪರಾಗಿರುತ್ತೆ ಅಂತ ನಾನು ಹೇಳ್ತೀನಿ. ನೀವು ಕೂಡ ಟ್ರೈ ಮಾಡಿ. ಸೊ I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೆಂಡ್ ಮಾಡ್ತಾ ಇದ್ದೀನಿ. ತುಂಬ ಹೊಟ್ಟೆ ಹಶ್ವಾಗ್ತಿದೆ ಟೇಸ್ಟ್ ಸ್ಮೆಲ್ ನೋಡ್ತಿದ್ರೆ. ಸೊ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye bye, see in the next vlog.